ಬೆಳಗ್ಗಿನ ಆರಕ್ಕೆ ತೆಗೆದಿನ ಅಂಗಡಿ ಬರಾಬ್ಬರಿ ಆರು ತಾಸು ಆಯ್ತು, ಇನ್ನ ಯಾವ ಒಬ್ಬನು ಗಿರಾಕಿನೂ ಬರೋಲ್ಲ ಮರ ಒಯ್ದು. ಏ ಇವತ್ತಿನ ಪೇಮೆಂಟ್ ಕೊಡೋದು ನೋಡಪ್ಪ, ಏನ್ ಬೇಕಾದ ಅಲ್ಲಿ.
ಏ ಯಾಕೆ ಅಣ್ಣ, ಯಾಕೆ ಯಾಕ?
ಏ ಯಾಕತ್ತಿ ಆಯ್ತಲ್ಲೇ ಮಂಗೆ ಅಡ್ಸಿಕ ಒಯ್ದು ಬರಾಬರಿ ಆರ್ ತಾಸು ಅಂಗಡಿ ಓಪನ್ ಮಾಡಿ ಕೇಸ್ ಯಾ ಅಡ್ಸಿ ಸಾರಿ ಯಾವ ಒಬ್ರು ಗಿರಾಕಿ ಬರ್ಲಾಗ್ಯಾನ. ಇವತ್ತಿನ ಪೇಮೆಂಟ್ ಕೊಡೋದಿಲ್ಲ ಈಗ ನೋಡು.
ಹಾ ಹಾ ಆಯ್ತು ಆಯ್ತಣ್ಣ. ಏನ್ ನಮ್ಮ ಮಾಲಕ್ ಕೆಟ್ಟ ಜಿಬ್ ಬಡಿಸಿ ಮಗ.
ಏನಂದ್ರೆ
ಏನಿಲ್ಲ ಅಣ್ಣ, ನಮ್ಮ ಮಾಲಕ್ ಭಾಳ ಚಲೋ ಮನುಷ್ಯ ಅದ ಅಂತ ಹೇಳ್ತಾನ.
ಹಾ ಹಂಗ ಬಾ ದಾರಿಗೆ.
ಹಾ ಅಯ್ಯೋ ಅಣ್ಣ, ಗಿರಾಕಿ ಅಣ್ಣ, ಗಿರಾಕಿ ಬಂದ ಗಿರಾಕಿ. ಅಣ್ಣ ಅಣ್ಣ ಏನ್ ಕೊಡ್ಲಿ ಅಣ್ಣ? ಏನ್ ಕೊಡ್ರಿ ಅಣ್ಣ?
ಏ ನಾ ಕೇಳ್ತೀನಿ ಸರ್ ಒಲೆ, ನಾ ಕೇಳ್ತೀನಿ ಸರ್ ಒಲೆ, ಬಸ್ ಗಿರಾಕಿ ಬಂದ್ರ ಯಾವ ತರ ಬೇಕು ಹೇಳ್ರಿ ನಿಮ್ಗೆ?
ಏನ್ ಬೇಕು ಏನ್ ಬೇಕಣ್ಣ?
ಕುರ್ತಾ, ಶೇರ್ವಾನಿ, ಮತ್ತೆ double pant, baggy pant, doggy pant, double T shirt, double pant, bell bottom ಯಾವ ತರ ಬೇಕು ಹೇಳ್ರಿ ನಿಮ್ಗೆ? ಎಲ್ಲ ತರ ಸಿಗ್ತಾರ ಮಗಳ, ಯಾವ ಬೇಕು ಹೇಳ್ರಿ?
ಗೊತ್ತಿಲ್ರಿ.
ಹಾ ಗೊತ್ತಿಲ್ಲ, ಅದೇ ಹೊಸ ಬ್ರ್ಯಾಂಡ್ ಬಂದನ ಗೊತ್ತಿಲ್ಲ, ಹೊಸ ಬ್ರ್ಯಾಂಡ್ ಯಾವ್ದು?
ಅಣ್ಣ ನಾ ಡ್ರೆಸ್ ತೊಳಕ್ ಬಂದಿಲ್ಲ, ನಾ ಡ್ರೆಸ್ ಕೇಳಕ್ ಬಂದಿನಿ.
ಆಯ್ತಾಯ್ತ, ನೀವು ಕೆಲಸ ನೋಡ್ರಿ, ನೀವು ಮಾಡ್ತೀನಿ.
ಅಣ್ಣ ಸರ್ಕಾರ ದವಾಖಾನಿಗೆ ಹೆಂಗ್ ಹೋಗ್ಬೇಕು?
ಸರ್ಕಾರ ಹೋಗ್ಬೇಕಾ ನೀನು? ಏ ನಾವ ಇದು ಆಕಲ್ ಹದಿನಾರು ಗಾಡಿ ತೋರ್ಸ್ಕೊಂಡ ನೋಡು, ಅದ್ರ ಬಡ್ಡ್ಯಾಗ ಹೋಗಿ ಬೀಳು, ತಾನೇ ಕರ್ಕೊಂಡು ಹೋಗ ಸರ್ಕಾರ ದವಾಖಾನೆ. ಏ ಏನು ಹಿಂಗೆ ಯಾಕಲೆ ಮಂಗೆ ಆಡ್ಸಿ ಇದು ಬರಾಬರಿ ಆರು ತಾಸು ಆಯ್ತು ಅಂಗಡಿ ಓಪನ್ ಮಾಡಿ, ಒಂದು ಗಿರಾಕಿ ಬರ್ಲಾಗ್ಯಾವು. ಅದ್ರಾಗ ನೀ ಬಂದ್ ಕೇಸಿ ಅಡ್ರೆಸ್ ಕೇಳಕ್ ಬಂದೆ, ಅಡ್ರೆಸ್ ಕೇಳುವಂತ ಜಾಗರ ಜಾಗಲೆ ಮಂಗೆ ಆಡ್ಸು. ಅರೆ ಮುಂಜಾನೆ ಮುಂಜಾನೆ ಲಾಭ ಇಲ್ಲ ಹೋಗ್ಕೊಳಕತ್ತಾರ ಮಕ್ಳು ಬಂದ್ಗೆ ಅಡ್ರೆಸ್ ಕೇಳಿದ್ನೆ, ಅದಕ್ಕೆ ಕೇಳಿದ್ನೆ.
ಚಲೋ ಚಲೋ ಅಂಗಿ, ಚಲೋ ಚಲೋ ಪ್ಯಾಂಟ್ ತಂದ್ರ ಗಿರಾಕಿ ಬರ್ತಾವ. ಇಂತ ಸತ್ತ ಅರ್ಬಿ ತಂದ್ರ ಯಾವ ಬರ್ತಾವ?
ಏನಂದ್ವಿಲೆ?
ಏನಿಲ್ಲ ಅಣ್ಣ, ಚಲೋ ಚಲೋ ಅರ್ಬಿ ಹಾಕೊಂಬರ್ತೀನಿ ಅಂತ.
ಹಾ ನನಗೆ ಎಲ್ಲ ಚಲೋ ಚಲೋ ಗೊತ್ತಾಕದ. ಹೇ ಅವನೇನ್ ಮಕ್ಕಳ ಕೆಲಸ ಮಾಡಿ, ಕೆಲಸ ಮಾಡು ಒಲೆ ಒಂದ್ ಬೆಟ್ಟ ಅಂತ ತಿಳ್ಕೊ, ಊರ್ ತುಂಬ ಹೆತ್ತು ಮಾತಾಡ್ತೀನಿ ಮಂಗೆ ಆಡ್ಸಿಗೆ ಒಯ್ದು ಕೆಲಸ ಮಾಡೋ ಉಪಾಧಿ ಮಾತಾಡ್ತಾನ ಅವ್ನು.
ಹಾ ಹಾ ಆಯ್ತು ಆಯ್ತು.
ಮಾಡ್ಚಿಟ್ಟಿದ್ದೇನೆ ಮಾಡ್ತು ಒಲೆ ಪ್ಯಾಂಟ್ ತಲೆ ಬಿದ್ದಿದ್ದೆ ಎತ್ತಡ.
ಮಾಲಕಂತ್ರು ಇಲ್ಲ, ಎಲ್ಲೇ ಹೋಗ್ಯಾನ? ದಾಸ ಐತಿ, ರೀಲ್ಸ್ ಮಾಡಮ್. ಹಾಯ್ ಫ್ರೆಂಡ್ಸ್, ಮಾಡ್ಲಾರೆ ಬಸವ ಬಾಗೇವಾಡಿ. ಇದು ನಮ್ಮ ಅಂಗಡಿ, ಹೊಸ ಹೊಸ ಅಂಗಿ ಇಟ್ಟಿನ, ಬರ್ರಿ ಜಲ್ದಿ ಜಲ್ದಿ ನಮ್ಮ ಅಂಗಡಿ ಬರ್ರಿ, ವಿಸಿಟ್ ಮಾಡ್ರಿ. ಆ ಯಾರು ನೆನಪು ಮಾಡ್ಬೇಡ್ರಿ. ಮತ್
ಏನ್ ಮಾಡಾಕತ್ ಒಲೆ?
ಹಾ ರೀಲ್ಸ್ ಮಾಡಾತ್ ಅಣ್ಣ.
ಏನ್ ಕೆಲಸ ಮಾಡ್ತಿ? ಕೆಲಸ ಮಾಡೋ ಕೆಲಸ ಮಾಡಾಕತ್ತೆ ಹಿಡಿ ಪಟ್ಟಣ ಬಾತ್ರೂಮ್ ತೊಳಿ ಹೋಗ.
ಅವನು ಮೈಕಲ್ ಜಾಕ್ಸನ್, ನಾ ಸೈಕಲ್ ಓಡ್ಸೋನು.
ತಿಕ್ಕ ಮುಖ ನೋಡ್ತಿ ಹೋಗಲೆ.
ಏ ಅಣ್ಣ, ಯಾರು ಅಣ್ಣ ಡ್ಯಾನ್ಸ್ ಮಾಡೈತಿ
ಏನಾಗಿಲ್ಲ ನಿನಗೆ? ಕಸ್ಬರ್ ತಮ್ಮರ್ ಹೇಳ್ತೀನಿ ಅಲ್ಲ.
ಯಪ್ಪ ಅಣ್ಣ, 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 ಅಣ್ಣ. ಯಪ್ಪ ಅಣ್ಣ, ಅಣ್ಣ ನಿಂದ್ರು ಅಣ್ಣ, ಅಣ್ಣ ಅರ್ಬಿ ಅಣ್ಣ, ಅರ್ಬಿ ತೊಳಕ್ ಬಂದಿನ ಅಣ್ಣ.
ಅರ್ಬಿ ತೊಗೊಳಕ್ ಬಂದೆ?
ಅಣ್ಣ
ಹಿಂಗೆ ಯಾಕತ್ತಿ ಬರೀ ಹಿಂಗೆ ಯಾಕೆ ಡ್ಯಾನ್ಸ್ ಮಾಡಕತ್ತಿ?
ಇಲ್ಲ ಅಣ್ಣ, ಮೈಕಲ್ ಜಾಕ್ಸನ್ ನನ್ನ ಫ್ಯಾನ್, ಸೈಕಲ್ ಜಾಕ್ಸನ್ ಅಣ್ಣ.
ಸೈಕಲ್ ಜಾಕ್ಸನ?
ಅಣ್ಣ ಏ ಅರ್ಬಿ ತೊಳಕ್ ಬಂದ್ರೆ ಹೊಡೆದಲ್ಲ ಮರೆ, ಸರಿ ಮರೆ.
ಏನು ನೀ ಬಂದ್ ಗಿರಾಕಿಗೆಲ್ಲ ಹಿಂಗ್ ಹೊಡೆದ್ರೆ ಯಾವ ಬರ್ತದ ಅಂಗಡಿಗೆ ಹೇಳು?
ಅಲ್ಲಿ ಹೊಡಿಕಿಂತ ಮುಂಚೆ ಹೇಳಬೇಕಿಲ್ಲ, ಈಗ ಹೇಳಕತ್ತಿಲ್ಲ ಮಂಗೆ ಆಡ್ಸಿಕೆ. ಕೆಲಸ ನೋಡ, ನಾನು ಬೇಕಂತ ಹೊಡೆದ್ನೇನು? ಅವ್ನು ಡ್ಯಾನ್ಸ್ ಹೊಡಿದ್ ನೋಡ, ಕರೆಂಟ್ ಹೊಡೆದಿರ್ಬೇಕಂತ ಹೊಡ್ಯಾಕ್ ಬಂದೆ ನಾನು. ಗಿರಾಕಿತ್ತು ಸೈಕಲ್ ಜಾಕ್ಸನ್ ಅಥವಾ ಮರ.
ಅಣ್ಣ, ಇಲ್ಲಿ ಯಾರು ಬಂದು ಕೇಳಿದ್ರೆ ಇಲ್ಲ ಅಂತ ಹೇಳೋಣ.
ಏ ಬೈ, ಇಲ್ಲಿ ಯಾರು ಬಂದಿದ್ ನೋಡಿ ಏನ?
ನೋಡಿಲ್ಲ ಬೈ, ನೋಡಿಲ್ಲ.
ಛೇ, ಅವನೇನಾರ ನೀ ನೋಡಿದ್ದೆ ಅಂದ್ರೆ ಒಂದ್ ಲಕ್ಷ ರೂಪಾಯಿ ಇನಾಮ್ ಬರ್ತಿತ್ ನೋಡಿ ನಿನಗ.
ಏ ಬೈ, ಇಲ್ಲಿ ಬೈ.
Thanks Sobi.
ಅಣ್ಣ, ಮತ್ತ ನಾನು ಒಂದ್ ಲಕ್ಷ ರೂಪಾಯಿ ಇನಾಮ ಹೌದು ಕೊಡ್ತೆ, ಆಯ್ತಾ.
ಹಾ, ಭಾಳ ಬಂದ್ ಕೊಡ್ತೀನಿ.
ಇವ್ರಿಬ್ಬರು ನೋಡಿದ್ರ ಜೊಂಡ ಹೊಡಿ ಅಡಿಸಿ ಮಕ್ಕಳತೆ ಕಾಣತ್ತಾರ. ಅವ್ರು ನೋಡಕ್ ಮಾಡ ಸಾಕೈತಿ.
ತಂದಿಲ್ಲ.
ಹಾ, ತಂದಿನ ಅಣ್ಣ. ಮುಂದಿನ ನನಗ, ಹಿಂದಿನ ನಿನಗ.
ಹಾ, ಏನಲ್ಲ ಅದು?
ಹ್ಮ್, ಅರಿ ಅಣ್ಣ.
ತೆಗಿ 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 ತೆಗಿ.
ಈಗ ಹಿಂದಿನ
ಹಾ, ಇದು ನನಗ, ಅದು ನಿನಗ.
ತಂದಿನ. ಹಾ,
ಹಾ, ಮತ್ತ ಏ ಅವೇನು?
ಮತ್ತೇನಿಲ್ಲ ಅಣ್ಣ.
ಏ ಹೊರಗೆ ತೆಗಿ, ಬೇಡ.
ಆಯ್ತು ನಿನಗ ಅಣ್ಣ.
ಹಾ, ನಿನಗ.
ಆಯ್ತು ನನಗ.
ಹಾ ಬೈ, ಹಬ್ಬ ಹಬ್ಬ.
ಹೊಯ್ಕೋತಾನಪ್ಪ ಮಾಲಕೇನು.
ಏ ಚಾ ಕುಡಿಯಕ್ ಹೋಗಿದ್ರೆ ಬೀರ್ ಕುಡಿಯಕ್ ಹೋಗಿದ್ರೆ ಮಂಗೆ ಅಡಿಸಿ ಮಕ್ಕಳು ಇದು ಅರೆ ಕೆಲಸ ನೋಡಿ
ಚಾ ಕುಡ್ಯಾಕ ಹೋಗಿದ್ಯ?
ಬೈ, ಅರ್ಬಿ ತೋರಿಸೋದು ಅದು.
ಆಯ್ತಮ್ಮ, ಹೋಗನ ಬೈ. ಸಬ ಇಲ್ಲಿ ನಮ್ಮ ಅಂಗಡಿಯಾಗ ಏನೇ ತಗೊಂಡ್ರು ತಿಳ್ಕೊ, ದೂರಿಂದ ಬರ್ತಾರಲ್ಲ, ಒಂದ್ ಅರವತ್ತು ಕಿಲೋಮೀಟರ್ ಯಾರು ದೂರ ಬರ್ತಾರಲ್ಲ ಅವ್ರಿಗೆ ನಾವು ಗಿಫ್ಟ್ ಕೊಡ್ತೇವೆ ಬೈ.
ಹಾಂ ಬೈ. ಹಾಂ, ಇಲ್ಲ ನಾಗೂರಣ್ಣ.
ನಿಮ್ದು ಯಾವ್ರು ಬೈ? ಇಲ್ಲೇ ನಾಗೂರ?
ಹಾಂ.
ಇಲ್ಲೇ ಸನಿ ಐತಳ, ಕೊಡುದಿಲ್ಲ. ಹೋಗಿ ಹೆಂಗ್ ಬಂದಿ ಹಂಗೆ ಹೋಗ್ಬೇಕು.
ಅಣ್ಣ ಬೆಂಗಳೂರಿಂದ ಬಂದಿ ನಾನ್ ನಿನ್ನ I D follow ಮಾಡಿ ನಾ ಅರಿವಿ ಕೊಡ್ನ I D ನೋಣ.
ಬೆಂಗಳೂರಿಂದ ಬಂದಿ ನಾನು ಅಂಗಡಿಗೆ?
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಇನ್ಸ್ಟಾಗ್ರಾಮ್ ನನ್ನ ಐಡಿ ನೋಡಿ. ಅವನು ಅವನ ನನ್ನ ಇನ್ಸ್ಟಾಗ್ರಾಮ್ ನನ್ನ ಐಡಿ ಎಲ್ಲ ಕಡೆ ಹೋಗ್ಬಿಟ್ಟದ. ಹಾ, ಯಾವ ತರ ಅರ್ಬಿ ಬೇಕು ನಿಂಗೆ? ಏ ಬಾರೆ, ಯಾವ ತರ ಬೇಕು ಹೇಳು.
ಹಾ ಅರ್ವಿ ಕೊಡ.
ಹಾ ತೋರ್ಸೋಣ.
ಹಾ
ಐದ್ನೂರು ರೂಪಾಯಿ ಐತಪ್ಪಿ ನಿನಗೆ ಡಿಸ್ಕೌಂಟ್ ಫೋರ್ ಫಿಫ್ಟಿ, ಐವತ್ತು ರೂಪಾಯಿ ಡಿಸ್ಕೌಂಟ್ ಮಾಡಿ. ಹಾ ಹಾ ಗಿಫ್ಟ್ ಹಾಪಿ.
ಅಣ್ಣ ಗಿಫ್ಟ್ನ
ಹಾ ಹೌದಲ್ಲ, ದೂರಿಂದ ಬಂದಿಲ್ಲ, ತಗೋಪಿ ಕಡ್ಡೆಪಟ್ನ.
ಅಣ್ಣ ಅರ್ಧ ದೂರ ಬಂದೆ ಅಣ್ಣ, ಬರೀ ಕಡ್ಡಿಪಟ್ನ ಅಣ್ಣ. ನಮ್ ತಮ್ಮನ್ ಚಡ್ಡಿ ಹರಿದೈತಿ, ನನ್ ಚಡ್ಡಿ ಯಾರು ಗಿಫ್ಟ್ ಕೊಡಣ.
ನಿಮ್ ತಮ್ಮನ್ ಚಡ್ಡಿ ಹರ್ದದ? ಅಷ್ಟು ದೂ ಬೆಂಗಳೂರಿಂದ ಬಂದಿರಿ ನೀವು, ಮತ್ತೆ ಹೊಸ ಚಡ್ಡಿ ಹಾಕೊಂಡ್ ಬರ್ಬೇಕಿಲ್ಲ. ಇಲ್ಲ. ಹಾ ಅಪ್ಪಿ ತಗೋ ಚಡ್ಡಿ, ನೀವೊಂದ್ ಕಾಲ ಹಾಕು, ನೀವೊಂದ್ ಕಾಲ ಹಾಕು. ಹಾ ಬಿಡ್ರಿ ಗಾಡಿನ, ಹೋರಿ.
ಅಣ್ಣ ಒಂದ್ ಶರ್ಟ್ ತೋರ್ಸಣ.
ಶರ್ಟ್ ಆಪಿ ಇದಿರ್ಲ ಪ್ಯಾಕ್ ಮಾಡ.
ಹಾಂ ಅಣ್ಣ. ಹಾಂ ಅಣ್ಣ, ಇದೇ ಇರಲಿ.
ನಾಲ್ಕು ರೂಪಾಯಿ ಆಗೈತಪ್ಪಿ, ಐವತ್ತು ರೂಪಾಯಿ ಮೈನಸ್ ಮಾಡಿದ್ರ ಡಿಸ್ಕೌಂಟ್ ಮಾಡಿ ಐದು ರೂಪಾಯಿ ನಿನಗೆ ಮುನ್ನೂರ ಐವತ್ತು ರೂಪಾಯಿ ಕೊಡ.
ಅಣ್ಣ, ಇ ಎಮ್ I ಮ್ಯಾಗ ಕೊಂಡ ಒಂದೊಂದು ರೂಪಾಯಿ ಕಟ್ಕೊಂಡ್ ಹೋಗ್ಕಿನ ದಿವಸ.
ಇ ಎಮ್ I ಮ್ಯಾಗ?
ಹಾಂ ಅಣ್ಣ.
ಸಾರಿ ಸಾರಿ ಅಲ್ಲೇ ಮಂಗೆ ಆಡ್ಸಿ ಮಕ್ಕಳು ಹೇಳಕ್ ಹೋದ್ರು ಹೇಳಕ ರೊಕ್ಕಿಲ್ಲ, ಇ ಎಮ್ I ಕಟ್ಟು ಆಡ್ಸಿ ಮಕ್ಕಳದ್ರಿ. ನೀ ಏನ್ ತಗೋತೆ ತಗೊಳ್ಳೆ. Cool cool. ಅಲ್ಲ, ಮುನ್ನೂರು ರೂಪಾಯಿ ಇ ಎಮ್ I ಕಟ್ತಾನಂತ ಯಾವ ಕೊಡ್ತೀರಕ್ಕ ಮುನ್ನೂರು ರೂಪಾಯಿ E M I?
Hi by.
Hi bye, ಏನ್ ಒಟ್ಟ ಅಂಗಡಿ ಕಡೆ ಬಂದಿಲ್ಲಪ್ಪ ನೀ.
ಏ ಬೈ, ಕೆಲಸ ಬಾಳ ಅದಾವ, ಅದಕ್ ಬರ್ಲಿಲ್ಲ.
ಹ್ಮ್
ಅರ್ಬಿ ಅಂಗಡಿ ಹಾಕಿ ಬಾಳ ಚಲೋ ಮಾಡಿ ನೋಡ್ ನೀನು.
Thanks by, ನಿಮ್ಮಂತರ ಆಶೀರ್ವಾದ.
ಒಂದ್ ಲಕ್ಷ ರೂಪಾಯಿ ಕೊಡು, ನಾಳೆ ನಿನ್ಗ ತ್ರಿಬಲ್ ಮಾಡ್ಕೊಡ್ತೀನಿ ನಿನ್.
ಒಂದ್ ಲಕ್ಷ ರೂಪಾಯಿ ಕೊಟ್ರ ಒಂದಿನ ಬಿಟ್ಟು ತ್ರಿಬಲ್ ಮಾಡ್ಕೊಡ್ತೀಯ?
ಹಾ ಬೈ.
ಯಾವ್ದು ಮಾರ್ ಬಿಸ್ನೆಸ್ ಅದು?
ಏ ಬಿಸ್ನೆಸ್ ಅದು ಹಂಗೈತ್ ಬೈ, ನೀ ಒಂದ್ ಲಕ್ಷ ಹಾಕು, ನಾ ಒಂದ್ ಲಕ್ಷ ಹಾಕ್ತೀನಿ, ಒಂದೇ ದಿನ ಕೋಟ್ಯಾಧಿಪತಿ ಆಗ್ಬಿಡು.
ಹಾ ಹಾ ಒಂದಿನ ಕೋಟ್ಯಾಧಿಪತಿ ಅದು ಯಾವ್ದು ಹೇಳಿ ಬಿಸ್ನೆಸ್ ಯಾವ್ದು ಹೇಳ ಮರಿ ಅದು?
ಹಾ ನೀ ಹಾಕ್, ನಾ ಹೇಳ್ತೀನಿ ನಿನ್ಗ.
ಏರೋಪ್ಲೇನ್ ಹಿಡಿದು ತುಡು ಮಾಡಿಕೆ ಮಾಡ್ದ?
ಏ ಅಲ್ಲೋ ಬೈ, ಅದ್ರಾಗ ಹಾಕಿ ಇನ್ವೆಸ್ಟ್ ಮಾಡ್ಕೇಸಿಂದ ಕೋಟ್ಯಾಧಿಪತಿ ಆಗುಮ್ ನಾವು.
ಹಾ ಯಾವ್ದದು?
ಏರೋಪ್ಲೇನ್.
ವಿಮಾನ ಹಾರಿಸೋದಾ?
ಹಾ
ಯಪ್ಪ, ಈಗ ಅರ್ಬಿ ಅಂಗಡಿ ಹಾಕಿ ಶಿವಾಯನ ಮಾತು ಅನ್ಕೊಂತ ಕೇಸಿ ಬದುಕಾಕತ್ತೀವಿ, ಅದನ್ನು ಹಾಳು ಮಾಡೋಕ್ ಮಾಡಿ. ಒಳ್ಳೇದ್ ಮಾಡಕ್ ಆಗ್ಲಿಕ್ಕಂದ್ರೂ ಹಾಳು ಮಾಡಬಾರ್ದು. ವಿಮಾನ ಹಾರಿಸ್ಕೇಸಿ ಒಂದೇ ದಿನ ಹೊಯ್ಕೋತ ಹೋಗಿಸಿ ಇಬ್ರು ಕೂಡ್ಸಿ ಭಿಕ್ಷೆ ಬಿಡಕಚ್ಚ ಮಾಡಿ. ಆ ಎಂತ ಮದಿಲಿ, ಉದ್ಧಾರ ಆಗು ಲೇ, ಉದ್ಧಾರ ಆಗು. ಎಷ್ಟು ತಾಯಿ ತಂದಿ ಹೆಡಕ್ ಮುರ್ದಕ್ಕೆ ನಾವು ಎರಡು ದಿನ ಸ್ವಂತ ದುಡ್ದು ಏನ ಮಾಡು. ಇಂಥದ ಅಡ್ಡ ದಾರಿ ಹಿಡಿದು ತಿಳ್ಕೊ, ನೀನು ಅಡ್ಡ ದಾರಿ ಒಳಗೆ ಹೊಕ್ಕಿ, ಉದ್ಧಾರ ಆಗು.
ಏ ಬೈ ಸಾರಿ ಬೈ, ನನ್ ತಪ್ಪು ನನ್ಗೆ ಅರಿವು ಆಯ್ತು. ಇನ್ ಮ್ಯಾಗಿಂತ ನನ್ನ ತಪ್ಪು ನಾ ತಿದ್ಕೋತೀನಿ. ನಾ ದುಡ್ಕೊಂಡ್ ತಿನ್ಬೇಕಾದ್ರೆ ಯಾರು ಕೆಲಸನೇ ಕೊಡಲ್ಲ ಬೈ.
ನಾ ಕೊಡ್ತೀನಿ, ನಾ ಕೊಡ್ತೀನಿ, ತಲೆ ಕೆಡ್ಸ್ಕೋಬೇಡ.
ನೀ ಕೊಡ್ತೀಯಾ ಬೈ?
ನನ್ನ ಅಂಗಡಿ ಜಾಯಿನ್ ಆಗ ನಾಳೆಗೆ ಒಂಬತ್ತಕ್ಕ ಎಂಟ್ ಸಾವಿರ ರೂಪಾಯಿ ಪೇಮೆಂಟ್ ಕೊಡ್ತೀನಿ.
ಹಾ ಬೈ.
ಏನ್ ಹೇಳ್ತೀನಿ?
ಎಂಟು ಸಾವಿರ?
ಎಂಟ್ ಸಾವಿರ ಕೊಡ್ತೀನಿ, ನಾಳೆ ಜಲ್ದಿ ರೆಡಿ ಆಗಿ ಬಾ. ಹಾ ಹೋಗ್ ಜಲ್ದಿ ಬಾ.
ಆಯ್ತು ಆಯ್ತು, thanks by,
ಎಲ್ಲ ನೀವು ದುಡ್ಕೊಂತೀರ, ನಾವು ಕೊಡ್ತೇವೆ, ಒಳ್ಳೇದು ಕೊಡ್ತೇವೆ.
thanks.
ಹಾ
ಅಣ್ಣ ಕೆಲ್ಸ ಕೊಟ್ಟೆ ಅಣ್ಣ ಅವನಿಗೆ, ಚೇಂಜ್ ಹಾಕಣಂತೆ ಅಣ್ಣ.
ಹ್ಞೂ ಅಪ್ಪಿ. ಯಾಕನೋ
ಹೌದಾ ಅಣ್ಣ? ನಾವೇ ಹೇಳ್ತೀವಿ, ನಾ ಹೊಡಿತೀವಿ, ಅವ್ನ ಕರ್ಕೊಂಬಂದು ಯಾಕನೆ ಹೊಡಿಸ್ತೇವೆ ಇಲ್ಲಿ?
ಇಲ್ಲಪ್ಪಿ, ಜೊಂಡಿಗೆ ಹೊಡಿಸ್ತೀನಿ.
ಹಾ.
ಏ ಬೈ, ವಿಮಾನ ವಿಮಾನ. ಏ ಸಾರಿ ಅಣ್ಣ,
ಮರಿ ಅರ್ಬಿ ತೊಳಕ್ ಬದರ್ ಕೊಡ್ದಲ್ಲ.
ಹತ್ತಕನ ಅಲ್ಲೇ ಅದನ್ನ.